ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಚಿಕ್ಕ ಏಕಾಗೆ. ವಿಜಯಪುರ ಜಿಲ್ಲೆಯ ಚಡಚನ ತಾಲೂಕಿನ ದೇವರ ನಿಂಬರಗಿ ಪುಣ್ಯಸ್ಥಳ. ಆ ಈಗಾಗಲೇ ಗುರುಲಿಂಗ ಜಂಗಮ್ ಮಹಾರಾಜರ ಬಗ್ಗೆ ಇತಿಹಾಸವನ್ನು ತಿಳಿಸಿದ್ದೀನಿ ಫಸ್ಟ್ ಎಪಿಸೋಡ್ ಅಲ್ಲಿ. ಇಲ್ಲಿ ಎರಡನೇ ಎಪಿಸೋಡ್ ಅಲ್ಲಿ ಇನ್ನೊಂದು ಪುಣ್ಯ ಸ್ಥಳ ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಶ್ರೀ ಬಲಭೀಮ ದೇವರ ದೇವಸ್ಥಾನ. ಇಲ್ಲಿ ಇಲ್ಲಿ ಆಗುವಂತ ವಿಶೇಷತೆ ಮತ್ತು ಇಲ್ಲಿ ಉದ್ಭವ ಯಾವ ರೀತಿ ಆದ ಆದ್ರು ಬಲಭೀಮ ದೇವರು ಅನ್ನೋದನ್ನ ಇತಿಹಾಸ ಪೂಜ್ಯರಿಗೆ ಕೇಳೋಣ ಬನ್ನಿ. ನಮಸ್ಕಾರ ಗೌಡ್ರ. ಈ ನಮ್ಮ ಬಲಭೀಮ ಮುತ್ತನ ಬಗ್ಗೆ ಸ್ವಲ್ಪ ವಿವರಗಳು ಜರ ನಮ್ಮ ಚಾನೆಲ್ ತಿಳಿಸ್ತೀರಿ.
ನಮಸ್ಕಾರ, ನನ್ನ ಹೆಸರು ಶಶಿಧರ್ ಸಿದ್ದಗೊಂಡಪ್ಪ ಪಾಟೀಲ್. ಈ ಟ್ರಸ್ಟಿ ಚೇರ್ಮನ್ ಬೌಡಿ ಮೆಂಬರಿಗೆ ಹನ್ನೊಂದು ಮಂದಿ ಸದಸ್ಯರು ಒಳಗೊಂಡು ಚಡಚಣ ತಾಲೂಕಿನ ಬಿಜಾಪುರ ಜಿಲ್ಲೆಯ ಪೈಕಿ ದೇವರನಿಂಬರಗಿ ಗ್ರಾಮದಲ್ಲಿ ಈ ಬಲಭೀಮ ದೇವರ ಚರಿತ್ರೆಯನ್ನ ನಿಮ್ಮ ಮುಂದೆ ಸ್ವಲ್ಪ ಮ- ನನಗೆ ತಿಳಿದಂಥ ಮಟ್ಟಿಗೆ ಹೇಳಬಯಸುತ್ತೇನೆ. ಇಲ್ಲಿ ಈ ಬಲಭೀಮ ದೇವರು ಮಾರುತಿ ದೇವ ದೇವಸ್ಥಾನ ಅಂತ ಹೇಳಿ ಮೊದಲ ಗಜೆಟ್, ಬಾಂಬೆ ಗಜೆಟ್ನಲ್ಲಿ ಇದ್ದಂಥ ಒಂದು ದೇವರ ಹೆಸರಿದು. ಇದು ಈ ದೇವರಿಗೆ ಹಲವಾರು ದೇವರಿಂದ ನಾಮಗಳಿಂದ ಕರೆಯುತ್ತಾರೆ. ಬಲಭೀಮ ದೇವರೆಂದು ಈ ಗ್ರಾಮ ದೇವತೆ ಬಲಭೀಮ ದೇವರ ದೇವರ ಅಂತ ಹೇಳಿ ಒಂದು ಪ್ರಸಿದ್ಧಿ ಇದೆ. ಈ ದೇವರು ಹ್ಯಾಂಗ್ ಹುಟ್ಟುತ್ತಪ್ಪ ಅಂದರೆ ಪೂರ್ವಜರು ನಾವು ಹೇಳುವ ಪ್ರಕಾರ ಯಾವುದೇ ಇತಿಹಾಸಕಾರರಲ್ಲಿ ಇಲ್ಲ. ಕುರುಬುಗೌಡಿಕೆಯ ಮನೆತನದಲ್ಲಿ ಇದ್ದಂತಹ ಒಂದು ಆ, ಇದ್ದಾಗ ಈ ಅಡವಿಯಲ್ಲಿ ಒಂದು ಆಕಳ ಬಂದು ಹಿಂಡ್ತಿತ್ತ. ಅದಕ್ಕಾಗಿ ಅದು ಆಕಳ ಹ್ಯಾಂಗ್ ಹಿಂಡ್ ಹಿಂಡ್ಲಿಕತ್ತು ಮನ್ಯಾಗರೆ ಏನೂ ಗೊತ್ತಿರಲಿಲ್ಲ ಗೌಡ ಗೌಡ್ತಿಗೆ ಗೌಡರಿಗೆ. ಆಳ ಮನುಷ್ಯ ಇದು ಮಾಡಿದಾಗ ಅವನ ಸ್ವಪ್ನದಲ್ಲಿ ಆ ಗೌಡ್ತಿ ಮತ್ತು ಗೌಡರ ಸ್ವಪ್ನದಲ್ಲಿ ನಾನು ಇಲ್ಲಿ ಬಲಭೀಮ ದೇವರಾಗಿ ದೇವರಾಗಿ ಹುಟ್ಲಿಕತ್ತೀನಿ, ನೀ ಇಲ್ಲಿ ಆಕಳ ಹಿಂಡ್ತದ ದಿನ ಅಂತ ಕೇಳಿದಾಗ ಅವ್ರಿಗೆ ಕ್ಯೂರಿಯಾಸಿಟಿ ಹೆಚ್ಚಾಗಿ ಆಸ ಆಸಕ್ತಿಯಿಂದ ಇಲ್ಲಿ ಏನದ ನೋಡೋಣ ಕೆದರಿ ನೋಡಿದಾಗ ದೇವರ ರೂಪದಲ್ಲಿ ಅರ್ಧ ರೂಪದಲ್ಲಿ ಆರು ತಿಂಗಳಲ್ಲಿ ತೆಗೆಯುವುದರಿಂದ ಅರ್ಧ ರೂಪದಲ್ಲಿ ಉಳೀತು. ಹೀಗಾಗಿ ಮುಂದೆ ಅವರು ಇಲ್ಲಿ ಅರ್ಧ ತೆಗೆದುದ್ರಿಂದ ಆ ಮನೆತನಕ್ಕೆ ಈ ಬಲಭೀಮ ದೇವರ ಅಥವಾ ಈ ಭಗವಂತ ಅವರಿಗೆ ಶಾಪ ಕೊಟ್ಟಂತ, ಈ ಅರ್ಧ ರೂಪದಲ್ಲಿ ನೀವು ತೆಗೆದಿದ್ರಿಂದ ನಾನು ಒಂಬತ್ತು ತಿಂಗಳ ಒಂಬತ್ತು ದಿನ ಆದವರಿಗೆ ನೀವು ತೆಗಿ ಅಂದಿದ್ದೆ, ತೆಗೆದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ನೀವು ತೆಗೆದ್ರಿಂದ ನಿಮ್ಮ ಸಂತತಿ ಆ, ನಾಶ ಆಗಲಿ, ಗಂಡ ಸಂತತಿಯಿಂದ ಬಳಲ್ರಿ ಅಂತ ಹೇಳಿದ್ರಂತೆ ಹೇಳ್ತಾರೆ ನಮಗೂ ಹಿರಿಯರು. ಅದಕ್ಕಾಗಿ ಅವರು ಇಲ್ಲಿಂದ ಪಲಾಯನ ಬೇರೆ ಊರಿಗೆ ಹೋದ್ರಂತೆ. ಇಲ್ಲಿ ಮುಂದೆ ಈ ದೇವಸ್ಥಾನಕ್ಕೆ ಗುಡಿಯ ಮೊದಲ ಗುಡಿ ದ್ವಾರಗಳನ್ನು ಕಟ್ಟಿಸಿ ಆವರಣವನ್ನು ಕಟ್ಟಿಸಿ ಇಲ್ಲಿ ಪೂಜಾರಿ ಮನೆತನದವರಿಗೆ ಎರಡು ಪೂಜೆಗಳು, ಮುಂಜಾನೆ ಮತ್ತು ಸಾಯಂಕಾಲ. ಮಧ್ಯಾಹ್ನದ ಪೂಜೆ ಬ್ರಾಹ್ಮಣರ ಅರ್ಚಕರು ಮಾಡುತ್ತಾರೆ. ಒಂದು ಸಾಯಂಕಾಲ ಪ್ರತಿ ರಾತ್ರಿ ಒಂಬತ್ತುವರೆಯಿಂದ ಹತ್ತುವರೆ ತನಕ ಸೇದಾರ್ತಿ, ಈ ತರ ಒಂದು ಪದ್ಧತಿ ವಾಡಿಕೆ ಇತ್ತು. ಈಗಾದ್ರೂ ಕೂಡ ದಿನನಿತ್ಯ ಮೂರು ಪೂಜೆಗಳು ನಡೀತವೆ. ಎರಡು ಪೂಜೆಗಳು ಹುಗಾರು, ಒಂದು ಪೂಜೆ ಆ ಬ್ರಾಹ್ಮಣ ಅರ್ಚಕರಿಂದ ನೆರವೇರಿಸ್ತಾರೆ. ಪ- ಪ್ರತಿ ವರ್ಷ ಚೈತ್ರ ಶುದ್ಧ ಪ- ಪೂರ್ಣಿಮೆದಿಂದ ಚೈತ್ರದಿಂದ ಆ, ಹದಿನೈದು ದಿನ ದವನದ ಹುಣಿವರೆಗೆ ಹದಿನೈದು ದಿವಸದವರೆಗೆ ಜಾತ್ರೆಯನ್ನು ಈ ದೇವರ ಜಾತ್ರೆ ನಡೆಯುತ್ತದೆ. ಇಲ್ಲಿ ಪ್ರತಿಯೊಂದು ಊರಿನ ಭಕ್ತರುಗಳು, ಬ್ರಾಹ್ಮಣ ಭಕ್ತರು, ಬೇರೆ ಬೇರೆ ಭಕ್ತರು ಸಮಾರಾಧನೆಗಳನ್ನ ನಡೆಸುತ್ತಾರೆ. ಬಹಳ ದೊಡ್ಡ ಜಾತ್ರೆ ಆಗ್ತದೆ. ಮತ್ತು ಇದು ಈ ಭಗವಂತ ಬಹಳ ಶಕ್ತಿದಾಯಕವಾಗಿದೆ. ಯಾರು ತಮ್ಮ ಮನಸ್ಸಿನ ಆ ನಿರ್ಮಲ ಮನಸ್ಸಿನಿಂದ, ಚಿತ್ತದಿಂದ, ಏಕ ಚಿತ್ತದಿಂದ ಅವನ ಜ್ಞಾನವನ್ನು ಮಾಡಿದರೆ ಅಥವಾ ಭಕ್ತಿಯನ್ನು ಗೊಳಿಸಿದ್ರೆ ಅವರ ಕೆಲಸ ಸದಾ ಸಿದ್ಧ ಆಗ್ತವ. ಈಗಲೂ ಕೂಡ ಕೆಲವರು ಜಮೀನು ತಗೋಬೇಕಾದ್ರೆ, ಆಮೇಲೆ ಮನಿ ಕಟ್ಟಬೇಕಾದ್ರೆ, ಬೋರ್ ಹೊಡಿಬೇಕಾದ್ರೆ, ಇಂಥ ಯಾವುದೇ ಕೆಲಸಗಳನ್ನ ಇವನ ದೇವರ ಪರ್ಮಿಷನ್ ಆದ ಆದೇಶವನ್ನ ತೆಗೆದುಕೊಂಡೇ ಆ ಹೊಡಿದ್ದಾರೆ. ಹೀಗೆ ಈ ರೀತಿಯಾಗಿ ನಮ್ಮ ದೇವರ ಜಾತ್ರೆಗೆ ಹಲವು ಸುತ್ತಮುತ್ತ ಹಳ್ಳಿಯಿಂದ ಸಾಕಷ್ಟು ಜನರು ಬರುತ್ತಾರೆ. ಮತ್ತು ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಜನ ಜಂಗುಳಿದಿಂದ ಈ ದೇವರ ನೆನೆದು ಭಕ್ತಿ ಪ್ರ ಭಕ್ತಿಯ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ರೀತಿಯಾಗಿ ನಮ್ಮ ಈ ಬಲಭೀಮ ದೇವರ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಮಾಡುತ್ತಾರೆ ಅನ್ನೋ ಎಂದು ಹೇಳಿ.
ಇಷ್ಟು ತನಕ ಕೇಳಿದ್ರಲ್ಲ, ನಮ್ಮ ಕಮಿಟಿ ಅಧ್ಯಕ್ಷರು ಮಾತಾಡಿದ್ರು. ಇದು ಒಂಬತ್ತು ತಿಂಗಳು ಒಂಬತ್ತು ದಿನ ಅಷ್ಟು ತನ ತೆಗಿಬಾರ್ದಾಗಿತ್ತು, ತೆಗೆದ ಕಾರಣಕ್ಕಾಗಿ ಅರ್ಧ ಮೂಡಿದಾನೆ ಭಗವಂತ ಅಂತ ಹೇಳ್ತಾರೆ ಅವರು. ಇದನ್ನ ಇದನ್ನ ಇತಿಹಾಸ ಅಂತ ಹೇಳ್ತಾರೆ ಈ ಬಲಭೀಮ ದೇವ್ರದ್ದು. ನಮಸ್ಕಾರ.